ಈ ಬಿಗಿಡ್ರ ಬ್ಯಾಡ್ರ ಸುಳ್ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ ನಿನ್ನಿ ಓಟಿಂಗ್ ಆಗುವ ಬಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋನ್ ಹತ್ತಿದ್ರಿ ಅವನು ಪರವಾಗಿ ಓಟ್ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವನು ಪರವಾಗಿ ದುಡಿಯಾರ್ಗನ ಸುಳ್ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳಿ ಮಕ್ಕಳ ಅಂತೇಳಿ ನಮಗ್ ಮಾತಾಡ್ತಾನ ಜಾತಿ ಐತಿ ಮಾತಾಡಕ್ ಅಧಿಕಾರ ಅವನಿಗೆ ಏನೈತ್ರಿ ಹನ್ನೆರಡನೇ ಶತಮಾನದ ಬಸವನವ್ರು ನಾವ್ ಎಲ್ಲ ಒಂದ ಅಂತ ಹೇಳಿದಾರೆ ಅವಾಗ ನಾವ್ ಎಲ್ಲಾರು ಬಸವನವ್ರ ಒಕ್ಕಟ್ಟ ಅಂತ ಹೇಳಿ ಎಲ್ಲಾರು ಒಂದ ಅಂತ ಹೇಳಿ ನಾವ್ ಇನ್ನು ಮಠ ನಮ್ಮ ಐದು ಮಂದಿ ಅನ್ನ ತಮ್ಮ್ರ ಯಾರು ಇದ್ರು ಗೊಕ್ಕ ನಮ್ಗ್ ಕರ್ನಾಟಕ ಸಹಕಾರಗಳು ಅಂದ್ರೆ ಹೆಂಗೆ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವಂಗೇನಿರ್ಲಿಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ ಅವ್ರ ಅದು ಹುಟ್ಟಿದಂಗೆ ಕಣಂಗಿಲ್ಲ ರಮೇಣ ಅಲ್ಲ ನಮ್ಗೆ ಗೋಕಾಕ್ ಬರ್ಬೇಡ ಅಂತ ಏನ್ ರಾಮೇನ್ ಅಂದಿವನ್ರೀ ಇಲ್ಲಿ ಗೋಕಾಕ್ ಬಂದ ಮಾಡಿ ಪ್ರೆಸ್ಮೀಟ್ ಮಾಡಿದ ನೀವ ಬಂದು ಬಂದ್ ಹೇಳ್ರಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರೀವ ಇದಾವ ಅರ್ತ್ರಿ ಅವ್ ಏನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ಏನ್ ಸ್ವಲ್ಪ ನೀವು ನಾವು ಏನ್ ಬೇಕಾದ್ ಮಾತಾಕ್ ಬರ್ತೈತ್ರಿ ಈಗ ನೀವೆಲ್ಲಾ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತ ನಾವು ನಾವ್ ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ ಹಂಗೆಲ್ಲ ಮಾತಾಡಕ್ ಹೋದ್ರಿ ಏನ್ ಮಡಿವಂತ್ರಿ ಯಾವ್ರ ಆಗದ್ರಿ ಇವ್ ಮಡಿವಂತ್ರಿ ಇವ್ನ ಮೀಸನಂತ ಮೀಸಿ ನನ್ನ ಮನೆಯಾಗ ಬೇಕಿಗಿದಾವ್ರಿಗಿದಾವ್ರ ಮೀಸ ಯಾರೀ ವಾಲ್ಮೀಕರ್ ಆಗದವ್ರಿ ಏನಂತ ತಿಳ್ಕೊಂಡ್ರಿ ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದ್ರೆ ಅಂದ್ರೆ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಮಾಡ್ರ ಬೇಡಂಗಿಲ್ಲ ಅವ್ನು ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದೆ ನಕ್ ಕೂಗ ಬರ ಚಪ್ಪಾಳಿ ತೆರ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತ ಕೋದ್ರ ರಕ್ತ ರೀ ಏನ್ ಅವ್ರ್ ಕೆಲ ಅವ್ರ ಬೆಳಗ್ಗನದ ಕರ್ಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಇವರು ನಮ್ಗೆ ಏನಷ್ಟ ಅವ್ರು ಈ ಸಂವಿಧಾನ ಬರೋರು ಅಂದ್ರೆ

ನಾವಳಿಗೆ ನಮ್ ಊರಾಗ ಕರ್ಕೊಂಡು ಹೋಗಿ ಮೀಸಿ ಡಾಟಾ ತಿರ್ವತ್ತಲ್ಲ ಮೀಸಿ ನಮ್ ಬೆಕ್ಕಿಗೆ ನಾವ್ ಅವನ ಮೀಸಿ ಸಿರಿ ಉಡಿಸಿ ಯಾರು ಮಾಡಂಗಿಲ್ಲ ಕತ್ತಿತ್ತು ಕತ್ತಿತ್ತು ಜೀವ ಯಾರು ಇವತ್ತು ಬಡವರು ಬರ್ಲಿ ಸದ್ದರಿ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತರು ನಾವೆಲ್ಲ ಕೂಡಿ ಕೂಡ ಒಂದ್ನ ಊಟ ಮಾಡ್ತೇವೆ ಎಲ್ಲ ನಾವ್ ಅಂತಮ ಈ ಒಂದು ಮೂಲೆ ಕೂತ್ಕೊಂಡ್ ಜಾತಿ ಬಗ್ಗೆ ಮಾಡ್ತಾನ ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರನ್ನ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ ಅರಬಾಯಿ ಕ್ಷೇತ್ರ ಎಂಕುಳಮೆಂಟ್ ಕ್ಷೇತ್ರ ಗೋಕಾಕ್ ಕ್ಷೇತ್ರ ಒಬ್ಬರು ಎಲ್ಲಾರು ಅವ್ರ ಫೋಟೋ ಪೂಜೆ ಮಾಡತಾರ್ರಿ ಇವನು ಯಾರು ಪೂಜೆ ಮಾಡತ್ತಾರೆ ಹೇಳಿ ಸರ್ ನಮ್ ಜಿಲ್ಲಾ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ಮ ಕರ್ನಾಟಕದಾಗ ಪೂಜೆ ಮಾಡತಾರ ಇವ್ನು ಯಾರು ಪೂಜೆ ಮಾಡತಾರೀ ಇವನು ಸತ್ರು ಇವ್ನ ಮನೆ ಪೂಜೆ ಇವ್ ಮತ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು